ಸ್ಟಾಪ್. ಕೆಲವ್ರು ಹಾಕೋ ಶೂ ಬ್ರಾಂಡ್ ಆಗಿರುತ್ತೆ, ಕೆಲವ್ರು ಹಾಕೋ ಶರ್ಟ್ ಬ್ರಾಂಡ್ ಆಗಿರುತ್ತೆ, ಅಷ್ಟೇ ಯಾಕೆ ಉಜ್ಜೋ ಟೂತ್ ಪೇಸ್ಟ್ ಕೂಡ ಬ್ರಾಂಡ್ ಆಗಿರುತ್ತೆ. ಆದ್ರೆ ಬೈ ಬರ್ತ್ ಬ್ರಾಂಡ್ ಆಗಿ ಹುಟ್ಟಿರೋನಂದ್ರೆ ಈ Chillar, it's a brand.
ಅಯ್ಯ ನಿನ್ brand.
Madam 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 ಹೊಡಿಬೇಡಿ madam, madam ಹೊಡಿಬೇಡಿ madam.
ಇವನ್ ಹೊಡೆದು ಹೊಡೆದು ನನಗೆ ಸುಸ್ತಾಯ್ತು.
ಹ್ಮ್ ಹೊಡ್ತಾ ತಿಂದಿದ್ ನಾನು ಈ ದಗಡ್ದಿನಿಗೆ ಸುಸ್ತಾಯ್ತು ಅಂತ ನೋಡಿ ಸರ್.
ಏ ಯಾರ ನೀನು?
ನಾನು ಕಳ್ಳ ಮೇಡಮ್.
ನಾನ್ ಯಾರೋ?
Police madam, Police station.
ಎಲ್ಲ ಏನೋ ಇದು? ಮತ್ತೆ ಒಬ್ಬ ಕಳ್ಳ, ಕಳ್ಳನ್ ತರ ಇರೋ.
ಹ್ಮ್
ಏನ್ ಹೇಳ್ಬೇಕು ಮಾಡ್ತಾ?
ಹಾ ಸರಿ ಸರಿ ಮೇಡಮ್, ಆಯ್ತು ಆಯ್ತು ಮೇಡಮ್, ನೀವು ರೆಸ್ಟ್ ಮಾಡಿ ಮೇಡಮ್.
ನಾನ್ ರೆಸ್ಟ್ ಮಾಡ್ತಾ ಇರ್ತೀನಿ, ಅಲ್ಲಿವರೆಗೂ ಸ್ಟೇಷನ್ ನೋಡ್ಕೊ.
ಓಕೆ ಮೇಡಮ್, ಓಕೆ, ಮಲ್ಕೊಳ್ಳಿ ಮೇಡಮ್, ಮಲ್ಕೊಳ್ಳಿ. Hello, wrong number.
Hello
Hello, ಏ ರಾಂಗ್ ನಂಬರ್ ಅಂತ ಹೇಳಿಲ್ವೇನೋ ನಾಯಿ
hello, ಮಾತಾಡಕ್ಕೂ ಮುಂಚೆ ರಾಂಗ್ ನಂಬರ್ ಅಂತೇಳಿ ನೀನ್ ಯಾವ ನಾಯಿ?
ಮಾತಾಡ್ದ?
ಓ
Wrong number. Hello, ಏ ಏನೋ ನಿನ್ ಸಮಸ್ಯೆ?
Hello, ಏ ನಾನು ಎಸ್ ಐ ಮಾತಾಡ್ತಿದ್ದೀನಿ ಕಣ ಇಲ್ಲಿ.
ನಾ ಕಳ್ಳ ಕಣ, ಇಬ್ರು ಮಲ್ಕೊಂಡಿದ್ದೇವೆ.
ಏ ಪಿ ಸಿ ಏನ್ ಮಾಡ್ತಾಳೆ? ಲೇ
ಅದೋ ಅವ್ರ ಪಾಡಿಗೆ ಅವ್ರು ಮಲ್ಕೊಂಡಿದ್ದಾರೆ, ನನ್ನ ಪಾಡಿಗೆ ನಾವು ಮಲ್ಕೊಂಡಿದ್ದೇವೆ.
ಫೋನ್ ಕೊಡ ಪಿ ಸಿ ಕೈಗೆ.
ಒಂದ್ ನಿಮಿಷ ಇರಪ್ಪ. ಮೇಡಮ್ ಮೇಡಮ್, ಅದೇ ನೀವು ಮಲ್ಕೊಂಡಿದ್ದೀರ ಅಂದ್ರೆ ಏನಾರ ಪ್ರಾಬ್ಲಮಾ?
ಏಯ್ ರಾಜವಂಶ ನಮ್ದು, ಏನು ಮಾಡಕ್ಕಾಗಲ್ಲ, ಎತ್ತು ಬಿಡ್ತೀನಿ ಎತ್ತ.
ಸಾರ್ ಅವ್ರದ್ದು ರಾಜವಂಶ ಅಂತೆ, ಏನು ಮಾಡ್ಕೊಳಕ್ಕಾಗತ್ತೆ, ಎತ್ ಬಿಡ್ತಾರಂತೆ ಎತ್ತಿ.
ಹಾ
ಏಯ್ ಯಾರೋ?
ಯಾರೋ ಎಸ್ ಐ ಅಂತ ಮೇಡಮ್.
ಏಯ್ ನಮ್ ಸಾಹೇಬ್ರು ಕಣೋ. Sir good morning sir, good afternoon sir, good night sir.
ಏಯ್ ಶಟಪ್ಪ, ಏನಮ್ಮ ಮಾಡ್ತಾ ಇದೀಯಾ?
Sir station ಅಲ್ಲಿ ಕೈದಿದ್ದು ಬೆಂಡೆತ್ತಾ ಇದ್ದೀನಿ ಸರ್.
ಬೆಂಡೆ ಹತ್ತುತ್ತಾ ಇದೀಯಾ, ಕೈ ಇಟ್ಕೊಂಡು ಗುಂಡೆ ಹತ್ತುತ್ತಾ ಇದೀಯಾ?
ಹಾ ಸರ್, ಅಭ್ಯಾಸ ಇಲ್ಲ ಇಲ್ಲ ಸರ್.
ಏ ಬರ್ತಾ ಇದೀನಿ.
ಅಯ್ಯಯ್ಯೋ ನಮ್ ಸಾಹೇಬ್ರು ಬರ್ತಾ ಇದ್ದಾರೆ ಕಣೋ, ನಮ್ ಸಾಹೇಬ್ರು ಬರ್ತಾ ಇದ್ದಾರೆ. ಅವ್ರು ಸರಿ ಇಲ್ಲ ಕಣೋ, ಅವ್ರ ಬಗ್ಗೆ ನಿನಗೆ ಗೊತ್ತಿಲ್ಲ. ಎರಡು ಇರುವೆ ಹೋಗ್ತಾ ಇದ್ರೆ ಒಂದ್ ಇರುವೆನ ಸಾಯಿಸಿದ್ರೆ ಪಕ್ಕದಲ್ಲಿರೋರ್ಗೂ ಗೊತ್ತಾಗಲ್ಲ, ಹಂಗ್ ಸಾಯಿಸ್ತಾರೆ.
ಅಕಸ್ಮಾತ್ ಪಕ್ಕದಲ್ಲಿರೋ ಇರುವೆ ಗೊತ್ತಾದ್ರು ಅದೇನ್ ಕಿತ್ಕೊಳಕ್ಕಾಗತ್ತೆ ಮೇಡಮ್?
ಲೇ ನಕ್ರ ಮಾಡ್ಬೇಡ್ವೋ, ನಮ್ ಸಾಹೇಬ್ರು ಬಂದ್ರು.
ಏ ಏ ಏ ಏ
ಹಚ್ಚ ಹಚ್ಚ ಹಚ್ಚ, ನಾಯಿ ಹುಟ್ಟಿದ್ದೆ.
ಏ ಏ
ಏಯ್ ಹಚ್ ಹಚ್, ಕಲ್ಗಿಲ್ಲ ನೋಡಿ ಸಾಯಿಸ್ಬಿಡ್ತೀನಿ ಇವಾಗ.
ಏ ಏ ಏ
ಏಯ್ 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 ಕಳ್ಳ.
ಹೇ ಹೇ ಏ ಯಾವ ಊರಪ್ಪಿ?
ಇಲ್ಲ ಮೂನಂನಳ್ಳಿ ಸರ್ಕಲ್ ಸರ್.
ಮುಚ್ಕೊಂಡಿರ್ಬೇಕು. ವಿಧಾನಸೌಧದ ಮುಂದೆ ಕಾಣಿಸುವ ಮೂರು ಸಿಂಹಗಳು ನ್ಯಾಯ ನೀತಿ ಧರ್ಮದ ಪ್ರತಿರೂಪವಾದ್ರೆ ಕಾಣಿಸ್ತಾ ಇರೋ ನಾಲ್ಕನೇ ಸಿಂಹನೇ ಈ
ಈ ಸಗಣಿ.
ಏಯ್
ಸಗಣಿ ಅಲ್ಲ ಕಣದು, ಎಸ್ ಡಾಟ್ ಅಗ್ನಿ.
ಹಾ ಓ ಸೆಂಟ್ರಲ್ ಡಾಟ್ ಆಯ್ತಾ?
ಆ ಏ ರೋಡಲ್ಲಿ ಬಂದಲ್ಲ.
ಉದುರ್ಸ್ಕೊಂಡ್ಬಿಟ್ಟಿದಿರಲ್ಲ ಸರ್. ಜನ ಹೊಡೆದ್ರ?
ಏ ಇಷ್ಟೆಲ್ಲ ಮಾತಾಡ್ತಿದ್ದಾನೆ ಕೌಂಡ್ರೆ ಅವನೇ.
Sir. ಅವನ್
I am villain.
O villain ಇವನೇನ್ರಿ ಕಳ್ಳ?
ಹಾ
ಹ್ಞೂ ಸರ್.
ಏ ಏನ್ರಿ ಮಾಡಿ ಏನ್ ಮಾಡಿದೇನ್ರಿ ಇವನು?
ಸರ್ ಸರ್ ನಾನೇ ಹೇಳ್ತೀನಿ ಕೇಳಿ ಸರ್.
ಹಾ ಹಾ
ಸರ್, ಸ್ಕೂಲ್ ಬಿಟ್ಟ ತಕ್ಷಣ ಮಕ್ಕಳನ್ನ ಆಟೋದಲ್ಲಿ ಕರ್ಕೊಂಬರೋದು ತಪ್ಪ ಸರ್?
ರೀ ಪಿ ಸಿ, ಸ್ಕೂಲ್ ಬಿಟ್ಟ ತಕ್ಷಣ ಮಕ್ಕಳನ್ನ ಆಟೋದಲ್ಲಿ ಕರ್ಕೊಂಬಂದಿದ್ದೇನೆ. ಅಷ್ಟಕ್ಕೆ ಅವನಾದ್ರೂ ಸ್ಟೇಷನ್ ಕರ್ಕೊಂಬರ್ತಾನೇನ್ರಿ?
ಹೆಂಗ್ ಕರ್ಕೊಂಬಂದ ಅಂತ ಒಂಚೂರು ಕೇಳಿ ಸರ್.
ಕರ್ಕೊಂಬಂದಪ್ಪ.
ಏನೋ ಮಕ್ಕಳು ಚೂರು ಬಾಯಿಗೆ ಬಟ್ಟೆ ತುರುಕಿದ್ದೆ ಸರ್.
ಏಯ್ ಕಿಡ್ನಾಪ್ ಅಂತ ಕರ್ಕೊಣ ಅದನ್ನ.
ನಾನು ಪಿಕಪ್ ಡ್ರಾಪ್ ಅಂತೀನಿ ಸರ್.
ಹಾಕ್ರಿ ಸರ್, ಹಾಕ್ರಿ ಅವ್ನ ತಲೆ ಮೇಲೆ ಹಾಕ್ರಿ ಸರ್.
ಇನ್ನೇನ್ರಿ ಮಾಡಿದ ನೀವು?
ಯಾವ ಬಾಯಲ್ಲಿ ಹೇಳಿ ಸರ್?
ಸರ್ ಹೇಳ್ತೀನಿ ಕೇಳಿ ಸರ್.
ಹೇಳು.
ಮನೇಲಿ ಬಡತನ ಸರ್, ಅದಕ್ಕೆ ಬ್ಯಾಂಕಲ್ಲಿ ಸಾಲ ತಗೊಂಡೆ, ಅದಕ್ಕೆ ಹೇಳ್ಕೊಂಬಂದವಳೆ ಸರ್ ಇದ್ದಾಗಡ್ತೀನಿ.
ಹಾ
ಏಯ್
ರೀ ಪಿ ಸಿ, ಬ್ಯಾಂಕಲ್ಲಿ ಸಾಲ ತಗೊಂಡ್ರಿ ಯಾಕ್ರಿ ಸ್ಟೇಷನ್ ಕರ್ಕೊಂಬಂದಿದ್ರ ಪಾಪ?
ಸರ್, ಯಾವ ಬ್ಯಾಂಕು ಅಂತ ಒಂಚೂರು ಕೇಳಿ ಸರ್.
ಯಾವ ಬ್ಯಾಂಕಪ್ಪ?
ರಾತ್ರಿ ಕತ್ಲಲ್ಲಿ ಹೋಗಿದ್ದೆ, ಗೊತ್ತಾಗ್ಲಿಲ್ಲ ಸರ್.
ಏಯ್ ದರೋಡೆ ಅಂತ ಕರ್ಕೊಣ ಅದನ್ನ.
ನಾವು ಸಾಲ ತಗೊಳ್ಳೋದಂತೀವಿ ಸರ್.
ಸಾಲ ತಗೊಳ ಸಾಲ ತಗೊಳ. ಏಯ್ ಇನ್ನೇ ಇನ್ನೇನ್ರಿ ಮಾಡಿದೆ ನೀನು?
ಸಾಯ್ಸ್ರಿ ಸರ್ ಅವನ್ನ. ಸರ್, ಅವನ ಕತೆ ಒಂದೊಂದ ಸರ್.
ಸರ್ ಹೇಳ್ತೀನಿ ಕೇಳಿ ಸರ್.
ಏನ್?
ಹೇಳು.
ಸರ್ ಚಳಿ ಆಗ್ತಿತ್ತಂತ ಬೆಂಕಿ ಕಾಯಿಸ್ಕೊಂಡೆ ಸರ್, ಬೆಂಕಿ ಕಾಯಿಸ್ಕೊಂಡು ಹೇಳ್ಕೊಂಬಂದವಳು ಸರ್.
ರೇ ರೇ ಪಿ ಸಿ ಬನ್ರಿ ಇಲ್ಲಿ. ಚಳಿಗಾಲದಲ್ಲಿ ಚಳಿ ಆಗುತ್ತೆ, ಅದಕ್ಕೆ ಬೆಂಕಿ ಕಾಸ್ಕೊಂಡಿದ್ದಾನೆ.
ಹೌದೌದು, Correct correct.
ಅಷ್ಟು ಸಣ್ಣ ವಿಚಾರಕ್ಕೆ ಯಾರಾದ್ರೂ ಸ್ಟೇಷನ್ ಕರ್ಕೊಂಡ್ ಬರ್ತಾರ?
ಎಲ್ ಕಾಯ್ಸ್ಕೊಂತ ಇದ್ದ ಅಂತ ಒಂಚೂರು ಕೇಳಿ ಸರ್.
ಎಲ್ಲಿ ಚಳಿ ಕಾಯಿಸ್ಕೊತಿದ್ದಪ್ಪ?
ಪೆಟ್ರೋಲ್ ಬಂಕಲ್ಲಿ ಸರ್ ಬಗ್ಗಂದ್ಬಿಡ್ತು
ಹಾ,
ಪೆಟ್ರೋಲ್ ಬಂಕ್ ಅಲ್ಲಿ ಯಾವನಾದ್ರೂ ಚಳಿ ಕಾಯ್ಸ್ಕೊಂತಾನೆ ನಾವು ಡುಮ್ ಅಂತ ಸತ್ತೋಗ್ಬಿಡ್ತೇನೆ.
ಸರ್.
ಥೂ ಲೇ, ಯಾಕ್ರೋ ಕಳ್ತನ ಮಾಡ್ತೀರಲೇ?
ಅದಕ್ಕೇನು ಕೆಲಸ ಇಲ್ಲ ಸರ್,
ಯಾಕಪ್ಪ ಕೆಲ್ಸ ಇಲ್ಲ?
ಕಳ್ತನ ಮಾಡ್ತಿದ್ದೀನಲ್ಲ ಸರ್.
ಏಯ್
ಕಳ್ತನ ಯಾಕಪ್ಪ ಮಾಡ್ತಾ ಇದೀಯಾ?
ಮಾಡಕ್ ಏನು ಕೆಲಸ ಇಲ್ವಲ್ಲ ಸರ್,
ಮಾಡಕ್ ಯಾಕೋ ಕೆಲ್ಸ ಇಲ್ಲ?
ಕಳ್ತನ ಮಾಡ್ತಿದ್ದೀನಲ್ಲ,
ಕಳ್ತನ ಯಾಕೋ ಮಾಡ್ತಾ ಇದೀಯಾ?
ಮಾಡಕ್ ಕೆಲಸ ಇಲ್ವಲ್ಲ ಸರ್.
ಇವ್ನು ಹೇಳಿದ್ನ ಹೇಳಿ ಸಾಯ್ತಾನಲ್ರಿ ಇವನು.
ಆಯ್ತು. ಹ್ಞೂ ಸರ್.
ರೇ ಬರೀ ಇಲ್ಲಿ ಬರ್ರಿ, ಎಲ್ಲಾದ್ರೂ ಹೋಗಿ ಕೆಲಸ ಹುಡುಕು.
ಸರ್ ಹ್ಞೂ ಸರ್,
ಸರ್ ಏನ್ ಮಾಡ್ತವನ್ ಸರ್?
ಏನ್ ಮಾಡ್ತಿದ್ಯಪ್ಪ?
ಕೆಲಸ ಹುಡುಕ್ತಿದ್ದೀನಿ ಸರ್.
ಆ ಅದು ನಿನ್ನ ಹೆಂಡತಿ ಕಾಲ್ಚೈನಲ್ಲಪ್ಪ ಹುಡ್ಕಕ್ಕೆ.
ಹಾ ಹಾ ಹಾ,
ಹಾ
ಕೆಲ್ಸ ಕೆಲ್ಸ ಮಾಡೋದು. ಏ ಹೋಗಿ ಹೋಗಿ ಇಂಥ ಕೈದಿಗಳನ್ನ ಕರ್ಕೊಂಬಂದಿದ್ರಲ್ರಿ ಸ್ಟೇಷನ್ಗೆ, ಯಾಕ್ರಿ? ಬನ್ನಿಲ್ಲಿ.
ಸರ್ ಬರ್ಕಳಿ ಸರ್,
ಏನ ನಿನ್ನ ಹೆಸರು
ಬರ್ಕೊಳ್ಳಿ ಸರ್, ಹೇಳ್ತಾನೆ.
ಹೇಳು.
ಬರ್ಕಳಿ ಸರ್.
ಬರ್ಕಂತ ಇದೀನಿ ಹೇಳು.
ಸರ್ ನನ್ನ ಹೆಸರೇ ಬರ್ಕಳಿ ಅಂತ.
ಹಾ ಹಾ,
ನಿನ್ನ ಹೆಸರೇ ಬರ್ಕಳಿ ಅಂತ.
ಹ್ಞೂ ಸರ್.
ನಿಮ್ಮ ಅಪ್ಪನ ಹೆಸರು
ಕೂತ್ಕೊಳ್ಳಿ ಸರ್,
ಹೇಳು.
ಕೂತ್ಕೊಳ್ಳಿ ಸರ್,
ಕೂತವ್ರು ಹೇಳು.
ಕುತ್ಕೊಂಡಿದ್ದೀನಿ ಹೇಳು.
ಕೂತ್ಕೊಳ್ಳಿ ಸರ್.
ಏ ಕುತ್ಕೊಂಡಿದ್ದೀನಿ, ನಿಮ್ಮ ಅಪ್ಪನ ಹೆಸರು ಏನ್ ಹೇಳು?
ಸರ್ ನಮ್ಮ ಅಪ್ಪನ ಹೆಸರೇ ಕೂತ್ಕೊಳ್ಳಿ ಅಂತ.
ನಿನ್ನ ಹೆಸರು ಬರ್ಕೊಳ್ಳಿ, ನಿಮ್ಮ ಅಪ್ಪನ ಹೆಸರು ಕೂತ್ಕೊಳ್ಳಿ.
ಹಾ ನಿಂತ್ಕೊಳ್ಳಿ ಸರ್.
ನಿಮ್ಮ ಅವನ ಹೆಸರು ಗೊತ್ತಾಯ್ತು ಗೊತ್ತಾಯ್ತು, ನಿಮ್ಮ ಅವನ ಹೆಸರು ನಿಂತ್ಕೊಳ್ಳಿ.
ಹಾ,
ಇಲ್ಲ ಸರ್, ನಿಂತ್ಕೊಳ್ಳಿ ಹೇಳ್ತೀನಿ ಅಂದೆ.
ಆ ಹೇಳು, ಆಯ್ತು
ಸರ್ ಇವನು
ಅದು ಹೇಳಿದ್ನಲ್ಲ ಸರ್, ಹೇಳಿದ್ನಲ್ಲ ಸರ್,
ಹೇಳು. ಎಲ್ಲೋ ಹೇಳ್ದೆ. ಏ ನಿಮ್ಮ ಅವನ ಹೆಸರು ಎಲ್ಲೋ ಹೇಳ್ದೆ.
ನಮ್ಮ ಅವ್ವನ ಹೆಸರು ಹೇಳಿದ್ನಲ್ಲ ಅಂತ.
ಹಿಂಗೆಲ್ಲಾದ್ರೂ ಹೆಸರು ಇರುತ್ತೇನ್ರಿ? ಇವನ ಹೆಸರು ಬರ್ಕೊಳ್ಳಿ, ಇವ್ರ ಅಪ್ಪನ ಹೆಸರು ಕೂತ್ಕೊಳ್ಳಿ, ಇವನವನ ಹೆಸರು ಹೇಳಿದ್ನಲ್ಲ ಅಂತ. ನಮ್ಮೂರು ಯಾವ್ದು ಗೊತ್ತಾ?
ಯಾವ sir? Sir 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 sir
ಪಡಸ್ಕೊಳ್ಳಿ ಅಂತ.
ಆಯ್ತ್ರಿ ಸರ್ ನನ್ನ ಮಗನ.
ರೇ ಯಾಕ್ರಿ ಕಳ್ತನ ಮಾಡ್ತೀರ್ರಿ? ರೇ ಪ್ರಪಂಚದಲ್ಲಿ ಎಷ್ಟೋ ಕೆಲ್ಸಗಳಿದೆ, ಕೆಲಸ ಮಾಡಕ್ಕೇನ್ರಿ ತಾಡಿ ನಿಮ್ಗೆ?
ಸರ್ ನಾನು ನಿಮ್ ತರ ಓದಿ ದೊಡ್ಡವನಾಗ್ಬೇಕಂತ ಒಂದು ಕೋರ್ಸ್ ಮಾಡಿದೆ ಸರ್.
ಕೋರ್ಸ್ ಮಾಡಿದ್ಯಾ?
ಹ್ಞೂ ಸರ್, ಅಫ್ಕೋರ್ಸ್.
ಯಾವ ಕೋರ್ಸು?
ಇದು ಯಾವ್ದ್ರಿ ಇದು ಅಫ್ಕೋರ್ಸ್?
ಆಮೇಲೆ ಒಂದು ಜಾಬ್ ಮಾಡಿದೆ ಸರ್.
ಜಾಬು ಮಾಡಿದ್ಯಾ?
ಹ್ಞೂ ಸರ್, ಪಂಜಾಬು.
ಯಾವ ಜಾಬು?
ಲೇ
ಇದೆಲ್ಲ ಮಾಡಿದ್ಮೇಲೆ ನೀನೊಂದು ಬಿಸ್ನೆಸ್ ಮಾಡ್ಬೇಕಾಗಿತ್ತಲ್ಲ, ಯಾವುದು?
ಏ ಮಾಡಿದ್ನಲ್ಲ ಸರ್, ನನ್ನ pure business
ನನ್ನ ಏ ಏನಕ್ಕೆ ರೇ, ಇವ್ನಿಗೆ ಹಿಂಗೆ ಹೇಳಿದ್ರೆ ಮಾತು ಕೇಳಲ್ಲ.
ಸಾಯ್ಸಿ ಸರ್ ಅವನು.
ಏರೋಪ್ಲೇನ್ ಹಚ್ಚಿ ಇವ್ನಿಗೆ.
ಅದ್ ಆಯ್ತು ಸರ್. ಏನೋ ಮಾಡ್ತಾನಲ್ಲ ಸರ್.
ಏನ್ ಮಾಡ್ತಿದ್ಯಪ್ಪ?
ಸರ್. ಏರೋಪ್ಲೇನ್ ಹತ್ಬೇಕಲ್ವಾ, ಸೀಟ್ ಬೆಲ್ಟ್ ಹಾಕತ್ತಾ ಇದ್ದೀನಿ.
ಹಾ, wow, can I help you?
ಹಾ
Put my belt sir.
ಏ ಪಿ ಸಿ ಸೆಲ್ಗೆ ಹಾಕಿ.
Okay,
Yes sir. Sir
ಏನ್ ಮಾಡ್ತಿದ್ಯಾ?
ಸಲ್ಗಾಗ್ತೀನಿ ಸರ್.
ಪಿ ಸಿ ಸೆಲ್ಗೆ ಹಾಕಂದ್ರ ಪಿ ಸಿ ಸೆಲ್ಗೆ ಹಾಕೋದಲ್ಲ ಕಣಲೇ, ಪಿ ಸಿ ಇವನಿನ್ ಸೆಲ್ಗೆ ಹಾಕ್ರಿ.
ಬರ ಬರ ಈ ಕಡೆ ಬಾ, ಸಾಯಿ ಆ ಕಡೆ
ಮೇಡಮ್ ಮೇಡಮ್ ಹೋಗ್ತಿ ಮೇಡಮ್.
ರೇ ಏನ್ರಿ ಹೋಗಿ ಹೋಗಿ ಇಂಥ ನನ್ನ ಮಗಳು ಕರ್ಕೊಂಬಂದಿದ್ರಲ್ರಿ.
ನನ್ನ ಮಗನೇ.
ರೀ ಎಸ್ ಐ ಕೆಲಸ ಮಾಡ್ತಿದ್ದೀನಿ, ಇನ್ನೊಂದು ವಾರ ರಿಟೈರ್ಮೆಂಟ್ ಇದೆ ನಂದು, ಓಕೆನಾ?
ಏನ್ ಮಾಡುದು? ಹೌದು ಸರ್,
ದುಡ್ಡು ಮಾಡಕ್ಕೆ ಏನಾದ್ರು ಒಂದು ಐಡಿಯಾ ಕೊಡಿ.
ಗಾರೆ ಕೆಲ್ಸಕ್ಕೆ ಹೋಗ್ಬಿಡಿ ಸರ್.
ಏಯ್
ಅಂದ್ರೆ ದಿನದ ಕೂಲಿ ಸರ್, ಒಳ್ಳೆ ಪೇಮೆಂಟ್ ಬರ್ತಿತ್ತು ಅಂದೆ
ರೇ, ದುಡ್ಡು ಬರೋದು ಏನಾದ್ರು ಒಂದು ಐಡಿಯಾ ಹೇಳ್ರಿ ರೇ.
ಸರ್. Chandraprabha ಅಂತ ಒಬ್ಬ ಕಳ್ಳ ಸರ್, ಬೇಜಾನ್ ದರೋಡೆ ಮಾಡಿ ಬೇಜಾನ್ ದುಡ್ಡಿಟ್ಟವನೆ.
ಹ್ಞೂ ಓಕೆ.
ಅವನ್ನ ಎಳ್ಕೊಂಬಂದು ವರ್ಕ್ ಮಾಡಿದ್ರೆ ದುಡ್ಡು ಎಲ್ಲಿದೆ ಹೇಳ್ತಾನೆ ಸರ್.
ಏ ಅವ್ನ ನಂಬರ್ ಇದೆಯಾ?
ಸರ್ ಇದೆ
ಕೊಡಿ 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 ಕೊಡಿ, ಹೇಳಿ.
ಸರ್. ಒಂದು ಎರಡು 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 ಮೂರು ಎರಡು ನಾಲ್ಕು ಎರಡು.
ಹಾ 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 ಓಕೆ. ಅಯ್ಯಯ್ಯೋ, ಓ ಮೈ ಗಾಡ್,
ಅಯ್ಯೋ ಏನಾಯ್ತು ಸರ್?
ಸರ್
ಅಯ್ಯೋ ಏನಾಯ್ತು ಸರ್?
ಅಯ್ಯಯ್ಯೋ,
ಏನಾಯ್ತು ಸರ್?
ಸರ್ ಏನಾಯ್ತು ಸರ್?
ಹಿಂಗಾಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ರಿ.
ಏನಾಯ್ತು ಸರ್?
ಏನಾಯ್ತು ಸರ್?
ಕರೆನ್ಸಿ ಇಲ್ವಂತೆ.
ಸಾಯ್ರಿ ಸರ್, ಎಲ್ಲರೂ ಹೋಗಿ ತಗೊಳ್ಳಿ, ನನ್ನ ಫೋನಲ್ಲಿ ಮಾಡಿ
Hello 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 sir, Chandraprabha ಅವರಾ?
Hello ಸರ್, ನೀವು ಯಾರು ಮಾಡಿದಿರಿ?
Chandraprabha ಅವ್ರಿಗೆ
ಹಂಗಾದ್ರೆ ನಾನೇ Chandraprabha ಸರ್.
ಎಲ್ಲಿದ್ರಿ?
ಇಲ್ಲ ಆನೆ ನುಗ್ಬಿಟ್ಟದೆ ಸರ್ ಇಲ್ಲಿ.
ಎಲ್ಲಿ ಎಲ್ಲಿ ಎಲ್ಲಿ?
ಸರ್ ಇಲ್ಲಿ ಒಬ್ಬನ ಭತ್ತ ಬಡಿಯಂಗ್ ಬಡಿತಾ ಕೂತದೆ ಸರ್ ಇಲ್ಲಿ.
ಅಯ್ಯಯ್ಯೋ, ಎಲ್ಲಿ?
ಸರ್ ಇಲ್ಲಿ ಹೊಟ್ಟೆ ಮೇಲೆ ಕಾಲ್ ಮಾಡ್ಬಿಟ್ಟು ತಿಂದಿರಲಿಲ್ಲ, ಆಚೆ ಕಡಿತದೆ ಸರ್.
ಅಯ್ಯಯ್ಯೋ, ಎಲ್ಲೋ?
ಇಲ್ಲಿ ದೇವಸ್ಥಾನದಲ್ಲಿ ಗಂಟೆ ಹೊಡಿತದೆ ಸರ್.
ಲೇ ಎಲ್ಲಿ?
ನಮ್ಮನೆ ಟಿವಿಲಿ
ಅಪ್ಪಿ ಮೆಟ್ಟು ಬೇಗ ಬಾ ಸ್ಟೇಷನ್ಗೆ.
ಹಾಕತ್ತೆ ಬಂದೆ ಸರ್.
ಸರ್. ಬಂದ ಸರ್.
ರೇ ಅವನೇನ್ರಿ Chandraprabha?
ಮಗಲೇ
ಸರ್ ಅವನೇ ಸರ್.
ಏ ನಿಜವಾಗ್ಲೂ ಅವನ ಹತ್ರ ದುಡ್ಡಿದೇನ್ರಿ?
ಸರ್ ನೋಡಕ್ ಹಂಗ್ ಕೆಪ್ ಕೆಪ್ರಿ ಹಂಗ ಅವನೇ, ಬೇಜಾನ್ ದುಡ್ಡು ಮಾಡವನೇ.
ಹಾ ಹೌದಾ? ಏ ಅವನಿಗೊಂದು ಚೇರ್ ಹಾಕ್ರಿ, ಬ್ಯಾಡಂತ ಬಿಡ್ರಿ,
ಬೇಡ ಬಿಡಿ ಸರ್, ನಾನೇ ಕೂತ್ಕೊತೀನಿ ಅಂದೆ ಸರ್.
ಏ
ಕೂತ್ಕೊಳ್ಳಿ.
ಹಾ ಸರ್.
ನಿಜವಾಗ್ಲೂ ದುಡ್ಡಿದೆ ಅವ್ರ ಹತ್ರ?
ಸರ್ ವಿಚಾರಿಸಿ ಸರ್.
Chandraprabha ಅವ್ರೆ ಹೇಳಿ,
ಸರ್ ಹಾ ಸರ್
ಹಾ
ಏನ್ ಮಾಡಿದ್ರಿ?
ಹೇಳಿ ಅಂದ್ರಲ್ಲ ಸರ್.
ಏ ಹೇಳಿ ಅಂದ್ರೆ ಎತ್ತಳದಲ್ಲ ಕಣಲೇ, ಕೂತ್ಕೊಂಡು ಹೇಳು.
ಮತ್ತೆ ಸರ್? ಓ ಸರಿ ಸರ್, ಸರಿ ಸರ್.
ಹಾ
ಆ
ಈಗೇನ್ ಮಾಡಿದ್ರಿ?
ಕುಂತ ಹೇಳು ಅಂದ್ರಲ್ಲ ಸರ್.
ಏ ಕುಂತ ಹೇಳಂದ್ರೆ ಹಂಗಲ್ಲ ಕಣಲೇ.
ಮತ್ತೆ ಸರ್?
ಬನ್ನಿ ಇಲ್ಲಿ, ಬನ್ನಿ ಬನ್ನಿ Chandraprabha ಅವ್ರೆ, ನನ್ಗೆ ಬಿ ಪಿ ಏರ್ಸ್ಬಾರ್ದು.
ಹಾ ಸರ್.
ನಾನ್ ಕೇಳೋ ಪ್ರಶ್ನೆಗೆ ಪಟಾಪಟ್ ಅಂತ ಉತ್ತರ ಕೊಡ್ಬೇಕು, ಓಕೆನಾ?
ಹಾ ಸರ್. ಹಾ ಹೇಳ್ತೀನಿ ಹೇಳ್ತೀನಿ ಸರ್, ಹೇಳ್ತೀನಿ ಸರ್.
ದುಡ್ಡು ಎಲ್ಲಿಟ್ಟಿದ್ದೀರಾ?
ಪಟಾಪಟ್ ಸರ್.
ಅದೇ ಸರ್.
ಪಟಾಲ್ ಪಟಾಲ್ ನಂಗಲ್ಲ ಕಣಲೇ, ನಾನು ಕೇಳೋ ಪ್ರಶ್ನೆಗೆ ಪಿನ್ ಟು ಪಿನ್ ಉತ್ತರ ಕೊಡ್ಬೇಕು.
ಹ್ಞೂ ಸರ್. ಆ ಹೇಳ್ತೀನಿ ಬಿಡಿ ಸರ್, ಹೇಳ್ತೀನಿ.
ದುಡ್ಡು ಎಲ್ಲಿಟ್ಟಿದ್ಯಾ?
Pin to pin sir.
ಏಯ್, ನಿಜವಾಗ್ಲೂ ಇವ್ನ ಈ ನನ್ನ ಮಗನ ಹತ್ರ ದುಡ್ಡಿದೇನ್ರಿ?
Sir sir
ಸರ್ ಐತೆ, ನೈಸ್ ಮಾಡಿ ಕೇಳಿ ಸರ್.
ಇದೇನ್ರಿ? ಚಂದ್ರಪ್ರಭು ಅವರೇ, ದಯವಿಟ್ಟು ಬೇಜಾರ್ ಮಾಡ್ಕೋಬಾರ್ದು, ನನಗೆ ಸಿಟ್ಟು ಬರಿಸ್ಬಾರ್ದು.
ಸರ್ ಹಾ ಹಾ ಹಾ
ನಾನು ಕಚ್ಚಡ ನನ್ನ ಮಗ, ಕಂತ್ರಿ ನನ್ನ ಮಗ.
ಗೊತ್ತು ಸರ್.
ಏಯ್
ಸರ್ ಸರ್ ಸರ್
ಹೇಳ್ಬೇಕು ದುಡ್ಡು ಎಲ್ಲಿಟ್ಟಿದೆ ಅಂತ, ಓಕೆನಾ?
ಹೇಳ್ತೀನಿ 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 ಸರ್.
ಹೇಳು.
ಹ್ಞೂ ಸರ್, ಬೆಳಗ್ಗೆ ಐದು ಗಂಟೆ ಸರ್, ಕೋಳಿ ಕೋ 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 ಅಂತೂ ನನ್ನ ಕಣ್ಣ ವಸಿಕ ನೋಡ್ತೀನಿ, ನನ್ನ ಹೆಂಡತಿ ರಂಬೆ ಊರ್ವಶಿ ಮೇನಕೆ ತಿಲೋತ್ತಮೆ ತರ ಪಳ ಪಳ ಅಂತ ಹೊಳಿತಾ ಕುಂತವಳೆ.
ಏಯ್, ನಿನ್ ಹೆಂಡತಿ ರಂಬೆ ಊರ್ವಶಿ ಮಿನಕಿ ತರ ಇದ್ದಾಳ ಏನ್ರಿ?
ಅತ್
ಇವನ್ ಹೆಂಡತಿ ಆರೆಂಜ್ ಅಪ್ಪ. ಆಯ್ತು, ಹೇಳು ಹೇಳು ಹೇಳು.
ಸರ್ ಬೆಳಗ್ಗೆ ಐದು ಗಂಟೆ ಸರ್, ಕೋಳಿ ಕೋ ಕೋ ಕೋ.
ಏಯ್
ಏಯ್, ಬೆಳಿಗ್ಗೆ ಐದು ಗಂಟೆ ಕೋಳಿ ಕೊಕ್ಕೋ, ನಿನ್ ಹೆಂಡತಿ ರಂಬೆ ಊರ್ವಶಿ ಮೇನಕೆ, ಅದಾದ್ಮೇಲೆ ಏನಾಯ್ತು?
ಸರ್ ನಾವು ಕಾಯಿಲೆ ಐತೆ ಸರ್,
ಏನು?
ಏನು
ನಾನು ಮಾತಾಡ್ತಾ ಇರ್ಬೇಕಾದ್ರೆ ಮಧ್ಯದಲ್ಲಿ ಯಾರ ಮಾತಾಡ್ರೆ ಪುನಃ ಫಸ್ಟಿಂದ ಹೇಳೋ ಕಾಯಿಲೆ
ಇದು ಯಾವ ಊರ್ ಕಾಯಿಲೆ
ಅಯ್ಯಯ್ಯೋ.
ಯಾವ ಸೀಮೆ ಕಾಯಿಲೆ ಸರ್?
ಇದು? ಯಾರು ಮಾತಾಡಬೇಡಿ ದಯವಿಟ್ಟು ಹೇಳಿ.
ಹೇಳಿ ಸರ್. ಬೆಳಿಗ್ಗೆ ಐದು ಗಂಟೆ ಸರ್, ಕೋಳಿ ಕೋ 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 ಅಂತೂ ನನ್ ಕಣ್ಣ ವಸಿಕ ನೋಡ್ತೀನಿ, ನನ್ನ ಹೆಂಡತಿ ರಮ್ಯೆ ಊರ್ವಶಿ ಮೇನಕೆ ತಿಲೋತ್ತಮೆ ತರ ಬಳ ಬಳ ಅಂತ ಹೊಳಿತಾ ಕುಂತವಳೆ. ಹತ್ರಕ್ ಹೋಗ್ಬಿಟ್ಟು ಅಂದೆ, ಹೋ ನಿಮ್ ಬಾಯಲ್ಲಿ ಮಣ್ಣಾಕನೆ. ಮೊದಲಾಗಿ ಒಂದು ಎರಡು ಮೂರು ನಾಲ್ಕ ಮುಗಿಸ್ಕೊ ಬಂದ್ಲು. ನಾ ಒಳಗ್ ಹೋಗ್ಬಿಟ್ಟು ಒಂದು ಎರಡು ಮೂರು ನಾಲ್ಕ ಹಿಂಗ್ ಮುಗಿಸ್ಕೊ ಬರ್ತೀನಿ.
ಆ, ಅಣ್ಣ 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 ಅಲ್ಲ, ಈ ಒಂದು ಎರಡು ಗೊತ್ತು, ಈ ಮೂರು ನಾಲ್ಕು ಅಂದ್ರೇನು?
ಒಂದು ಅಂದ್ರೆ ಇದು, ಎರಡು ಅಂದ್ರೆ ಇದು, ಮೂರು ಅಂದ್ರೆ ಮಖ ತೊಳೆದು, ನಾಲ್ಕು ಅಂದ್ರೆ
ಹಾ ಹಾ ಏಯ್
ಏಯ್,
ಸ್ನಾನ ಮಾಡೋದು ಒಂದೇ ಸರ್.
ಹಾ ಸರಿ ಸರ್ ಸರ್ ಸರ್
ನೀವೇನ್ ಅನ್ಕಂದ್ರೆ ಬೆಳಿಗ್ಗೆ ಐದು ಗಂಟೆ ಸರ್, ಕೋಳಿ ಕೋ
ಸರ್ ಅದು ಗೊತ್ತಿರ್ಲಿಲ್ಲ
ಅವನು ಒಂದಾರ ಮಾಡ್ಲಿ, ಎರಡಾರ ಮಾಡ್ಲಿ, ಮೂರು ನಾಲ್ಕು ಹತ್ತು ಮಾಡ್ಲಿ, ನಿನಗೆ ಎದಕ್ ಬೇಕ್ರಿ ರೇ?
ಸರ್, ಅದು ಗೊತ್ತ
ಸುಮ್ಮನೆ ನಿಂತ್ಕೊಂಡು ಅವ್ನು ಫಸ್ಟ್ ಹೇಳ್ತಾರೆ ಮನೆಗೆ ಹೋಗ್ಬೇಕು ನಾ ನೀನು.
ತಪ್ಪಾಯ್ತು ಸರ್, ಡೌಟ್ ಇತ್ತು, ಕ್ಲಿಯರ್ ಮಾಡ್ಕೊಂಡೆ ಸರ್.
ಹೇಳು.
ಸರ್, ಬೆಳಗ್ಗೆ ಐದು ಗಂಟೆ
ಏಯ್, ಮುಂದೆ ಕೇಳಲೇ.
ಸರ್, ಬೆಳಗ್ಗೆ ಐದು ಗಂಟೆ ಸರ್. ಸರ್ ಸರ್ ಹಾ ಹಾ ಹೇಳ್ತೀನಿ ಸರ್.
ಮುಂದಕ್ಕಂದ್ರೆ ಹಂಗಲ್ಲ ಕಣಲ್ಲ, ಸ್ಟೋರಿಲಿ ಮುಂದೆ ಕೇಳು.
ಬೆಳಗ್ಗೆ ಐದು ಗಂಟೆ ಸರ್, ಕೋಳಿ ಕೋ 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 ಅಂತ ಕೂಗ್ತು. ನನ್ ಕಣ್ಣ ಹೊಸಿಕ ನೋಡ್ತೀನಿ, ನನ್ನ ಹೆಂಡತಿ ರಂಬೆ ಊರ್ವಶಿ ಮೇನಕೆ ತಿಲೋಪೆ ತರ ಪಳ ಪಳ ಅಂತ ಹೊಳಿತಾ ಕೂತವಳೆ. ನಾ ಹತ್ರಕ್ ಹೋಗ್ಬಿಡಿ ಅದೇ ನಿಮ್ ಬಾಯಲ್ಲಿ ಮಣ್ಣಾಕನೆ. ಮೊದ್ಲೋಗಿ ಒಂದು ಎರಡು ಮೂರು ನಾಲ್ಕ ಮುಗಿಸ್ಕೊ ಬಂದ್ಲು ಸರ್. ಒಳಕ್ ಹೋಗ್ಬಿಟ್ಟು ಒಂದು ಎರಡು ಮೂರು ನಾಲ್ಕ ಮುಗಿಸ್ಕೊ ಬರ್ತೀನಿ, ಬಟ್ಟೆನೇ ಹಾಕಿರ್ಲಿಲ್ಲ. ಅಯ್ಯಪ್ಪ ಅಂದ್ಬಿಟ್ಟು ಹೋಗಿ ಬಟ್ಟೆ ಹಾಕ ಬಂದೆ ಸರ್. ಆಮೇಲೆ ಟಿವಿ ನೋಡ್ತೀನಿ, ಅಪ್ಪಾಜಿಯವ್ರ ಸಾಂಗ್ ಬತ್ತೈತೆ, ಆ ಗೊಂಬೆಯ ಪ್ರೇಮ ಸಂಜೆಯ ಮಾ
ಮರೆಯಲಾರೆ ನಾನು ಎಂದಿಗೂ, ಓ ಗೆಳತಿಯೇ ಓ ಗೆಳತಿಯೇ ಓ ಗೆಳತಿಯೇ. ಅಡ್ಡವ್ರ ಸಾಂಗು ತುಂಬಾ ಚಿಕ್ಕ ವಯಸ್ಸಲ್ಲಿ ಕೇಳಿದ್ದು. ಹೇಳು ಆ ಗೊಂಬೆಯ.
ಆ ಆ ಬೆಳಗ್ಗೆ ಐದು ಗಂಟೆ ಸರ್.
ಏನು ಅಣ್ಣವ್ರು ಹುಡ್ದೋಗ್ತಾವ, ಒಬ್ರೇ ಹುಟ್ಟಿದ್ರೇನೋ, ನಾವ್ಯಾರು ಹುಟ್ಟಿದ್ದೇ ಇಲ್ವನೋ.
ಸರ್ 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 ಹೊಡಿಬೇಡಿ
ಏ ಮಧ್ಯದಲ್ಲಿ ಮಾತಾಡ್ಬೇಡ ಕಣಲೇ ಕಳ್ಳ.
ಹೊಡಿಬೇಡ್ರಿ.
ಅವ್ನ್ ಬಟ್ಟಿದ್ದ ಹೇಳ್ತಾರೆ ಕಣ, ಮನೆಗೆ ಹೋಗ್ಬೇಕೇನು.
ಹೇಳ್ತೀನಿ ಸುಮ್ಕಿರು, ಹೇಳ್ತೀನಿ ಸರ್.
ಹೇಳು
ಬೆಳಿಗ್ಗೆ ಐದು ಗಂಟೆ ಸಾ, ಬೆಳಿಗ್ಗೆ ಐದು ಗಂಟೆ ಸಾ ಕೋಳಿ ಕೋ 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 ಅಂತು.
ಮುಂದಕ್ಕೆ ಹೇಳು.
ನಾವು ಕಣ್ಣ ಹೊಸಿಕ ನೋಡ್ತೀನಿ, ನನ್ನ ಹೆಂಡತಿ ರಂಬೆ ಊರ್ವಶಿ ಮೇನಕೆ ತಿಲೋಪೆ ತರ ಬಳ ಬಳ ಅಂತ ಹೊಳಿತಾ ಕೂತವಳೆ. ಹತ್ರಕೋಬಿಡಿ ಅಂದೆ. ಥೂ ನಿಮ್ ಬಾಯಲ್ ಮಣ್ಣಕನೇ ಅಂದ್ಲು. ಒಂದು ಎರಡು ಮೂರು ನಾಲ್ಕ ಮುಗಿಸ್ಕೊ ಬಂದ್ಲು. ಒಳಗ್ ಹೋಗ್ಬಿಟ್ಟು ಒಂದು ಎರಡು ಮೂರು ನಾಲ್ಕ ಮುಗಿಸ್ಕೊ ಬರ್ತೀನಿ, ಬಟ್ಟೆನೇ ಹಾಕಿರ್ಲಿಲ್ಲ. ಅಯ್ಯಪ್ಪ ಅನ್ಕಂಡ್ ಒಳಗ್ ಹೋಗಿ ಬಟ್ಟೆ ಹಾಕ ಬಂದೆ ಸಾ. ಟಿವಿಲಿ ನೋಡ್ತೀನಿ, ಅಪ್ಪಾಜರ್ ಸಾಂಗ್ ಬತ್ತೈತೆ, ಆ ಗೊಂಬೆ ಆ ಪ್ರೇಮ ಸಂಜೆ ಅಂತ. ಯಾಕೋ ಹೊಟ್ಟೆ ಹಸಿತಿತ್ತು ನನ್ನ ಹೆಂಡತಿಗೆಲ್ಲೇ, ನಂಗೆ ಹೊಟ್ಟೆ ಹಸಿತೈತೆ, ರವೆ ಹಾಕ್ಬಿಟ್ಟು ಮೊಸರನ್ನ ಮಾಡ್ಕಬ ಅಂದೆ.
ಸರ್ ಯಾರು ಸರ್ ರವೆ ಹಾಕ್ಬಿಟ್ಟು ಮೊಸರನ್ನ ಮಾಡ್ತಾರೆ?
ಅಣ್ಣ,
ಹಲೋ, ನನ್ನ ಹೆಂಡತಿ ಮಾಡ್ತಾಳೆ, ನೀನ್ ಯಾವನ್ ಕೇಳಕ್ಕೆ?
ರವೆ ಹಾಕ್ಬಿಟ್ಟು ಯಾರು ಮೊಸರನ್ನ ಮಾಡೋರು?
ನಿನ್ನ ಹೆಂಡ್ತಿ ಮಾಡೋದಲ್ಲ, ಎಲ್ರು ಹೆಂಡ್ತಿ ಮಾಡ್ಬೇಕು.
ಹೌದೌದು,
ನನ್ನ ಹೆಂಡತಿ ಮಾಡ್ತಾಳೆ ಕಣ ಮರೇನ, ನನ್ನ ಹೆಂಡತಿ ಮಾಡ್ತಾಳೆ ನೀನೆ.
ಏ ಯಾವ ರವೆ ಹಾಕ್ಬಿಟ್ಟು ಮೊಸರನ್ನ?
Shut up!
ಬೆಳಗ್ಗೆ ಐದು ಗಂಟೆ ಸರ್
ಅವನೆಂತ ರವೆ ಹಾಕ್ಬಿಟ್ಟಾದ್ರು ಮೊಸರನ್ನ ಮಾಡ್ಲಿ, ಗೋಧಿ ಹಾಕ್ಬಿಟ್ಟಾದ್ರೂ ಮೊಸರನ್ನ ಮಾಡ್ಲಿ, ನಿನಗೆ ಎದಕ್ ಬೇಕಲ್ಲ?
ಸರ್ ಸರ್ ಹೊಡಿಬೇಡಿ ಸರ್, ನೀರಿದೆ ಸರ್.
ಮೊದಲು ನೆಂಟರ್ ಕಣವನು ಬೆಳಿಗ್ಗೆ ಆಗೋದು
ಬೈದವನು.
ಹೇಳ್ತೀನಿ.
ಹೇಳು.
ಏಳು ಅಂದ್ರೆ ಐದು, ಏಳು ಏಳು.
ಮತ್ತೆ ಹೇಳಲೇ ಮುಂದಕ್ಕೆ.
ಬೆಳಿಗ್ಗೆ ಐದು ಗಂಟೆ ಸಾ ಕೋಳಿ ಕೋ ಕೋ ಅಂತ ನನ್ನ ಕಣ್ಣ ಹೊಸಿಕ ನೋಡ್ತೀನಿ, ನನ್ನ ಹೆಂಡತಿ ರಂಬೆ ಊರ್ವಶಿ
ಕೇಳಿಸಿಲ್ಲ ಕೇಳಿಸಿಲ್ಲ
ರಂಬೆ ಊರ್ವಶಿ ಮೇನಕೆ ತಿಲೋತ್ತಮೆ ತರ.
ಸರ್, ಕರೆಕ್ಟ್ ಸರ್, ಕೇಳಿಸೇ ಇಲ್ಲ ಅವನಿಗೆ.
ಬೆಳಿಗ್ಗೆ ಐದು ಗಂಟೆ ಸರ್ ಕೋಳಿ
ನನಗೆ ಕೆಲ್ಸನೂ ಬೇಡ ಏನು ಬೇಡ ಕಣಲ್ಲ. ಅವ್ರಿಗೆ ಹೇಳು ಸಾಯಿ,
ಸರ್ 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 ಹೇಳ್ಬಿಡ್ತೀನಿ ಬನ್ನಿ ಸರ್, ಹೇಳ್ತೀನಿ ಸರ್.
ಹೇಳು, ಕರೆಕ್ಟಾಗಿ ಹೇಳ್ಬೇಕು.
ಪಾಪ ಪೊಲೀಸ್ ಏ ಪೊಲೀಸ್ನವರು ಸುಳ್ಳು ಹೇಳಕ್ಕಾಗದ ಸರ್.
ಆ ಹೇಳು.
ಬೆಳಿಗ್ಗೆ ಐದು ಗಂಟೆ sir. Sir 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 sir
ಹ್ಮ್
ಅಣ್ಣ, ನೀನ್ ನಂಗೆ ದುಡ್ಡು ಎಲ್ಲಿಟ್ಟಿದ್ಯಾ ಅಂತ ಹೇಳಲೇ ಬೇಡ, ಆದ್ರೆ ಈ ರವೆ ಹಾಕ್ಬಿಟ್ಟು ಮೊಸರನ್ನ ಹೆಂಗ್ ಮಾಡ್ತಾರೋ ಸಿ ಹೇಳು.
ಆ ಆ ಮತ್ ಕೇಳ್ಬೇಕು ತಾನೆ, ಅವಾಗಿನಿಂದ ನೀನ್ ಸುಮ್ಮನೆ ನಿಂತಿದ್ನ, ಹೇಳ್ತೀನಿ ಕರೆಕ್ಟಾಗಿ ಕೇಳಿಸ್ಕೊ.
ಹೇಳು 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 ಹೇಳು. ಹಾ ಹೇಳು.
ಬೆಳಿಗ್ಗೆ ಐದು ಗಂಟೆ
ಹೋಗಲೇ,
ಅಕ್ಕ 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 ಹೇಳ್ತೀನಿ ಬಾ.
ಬೇಡ ಹೋಗು.
ಅಣ್ಣ, ನಾನು ಕಳ್ಳ ನೀನು ಕಳ್ಳ, ಅದೆಲ್ಲ ಬೇಡ, ದುಡ್ಡು ಎಲ್ಲಿಟ್ಟಿದೆ ಅಂತ ನಂಗೂ ಹೇಳೋದ್ ಬೇಡ.
ಆ ಆ ಹಾ
ಇದೆಂಗಣ ರವೆ ಹಾಕ್ಬಿಟ್ಟು ಮೊಸರನ್ನ ಮಾಡೋದು?
ಏ ಇದು ಹೆಂಗ್ ಗೊತ್ತಾ, ಬೆಳಿಗ್ಗೆ ಐದು ಗಂಟೆ ಕೋಳಿ ಕೋಕ
ಹಾ ಏ ನಿನ್ನ ಅಕ್ಕಿಷ್ಟ ಐದು ಗಂಟೆ
ಸ ಸ ಸ ಬನ್ನಿ ಸ.
ಹೋಗಲ್ಲ.
ಆ
ಇಷ್ಟೊತ್ತು ಗಂಟ ನಾನು ನೋಡಿದೆ, ಅವ್ರಿಗೆಲ್ಲ ಯಾಮಾರಿಸ್ತಾ ಇದೀಯೆ.
ಹಾ ಹ್ಮ್
ನನ್ನೊಬ್ಬಂಗೆ ಹೇಳು, ಎಲ್ಲಿಟ್ಟಿದೀಯ ಅದನ್ನ?
ಹೇಳ್ತೀನಿ, ಏನ್ ಕೊಟ್ಟಿ ನನಗೆ?
<laughs> ನಿನ್ಗೇನು ಇದೆಲ್ಲ ಕಾರ್ಯಕ್ರಮ ಮುಗಿದ್ಮೇಲೆ ಅವಣ್ಣಂಗೆ ಹೇಳಿ ನೀ ಟೆಂಟ್ ಎಲ್ಲ ಬಿಚ್ಕೊಂಡು ಮನೆಗೆ ಹೋಗಿ ಹಾಕಬಿಡು.
ಹೌದಾ?
ಹ್ಞೂ, ಈ ಸ್ಟೇಜಲ್ಲೇ ತಕೊಂಡೋಗಿ ಮನೆ ತಾವ ಹಾಕಬಿಡು.
ಹೇಳ್ತೀನಿ ಹೇಳ್ತೀನಿ. ಬೆ ಆ
ಏನು ಕೊಟ್ಟು ಹೇಳಿ, ಎಲ್ಲಿಟ್ಟಿದೀಯೇ?
ಬೆಳಿಗ್ಗೆ ಐದು ಗಂಟೆ ಕೋಳಿ ಕ್ವಾಕ
ಐದು.
ನಿನ್ ಕೋಳಿ ಬಾಯಿ ಮುನ್ನಾಕ ಕೋಳಿ ಕೊಕ್ಕೋ ಅಂತ ತಿಪ್ಪೆ ಕೆರಿತ, ಅದು ಬಿಸಾಕಲ್ಲ, ಅದೆಲ್ಲಿಟ್ಟಿ ಅದನ್ನ ಹೇಳಲ್ಲ.
ಅದ್ನೇ ಕಣ ಹೇಳ್ತಾ ಇರೋದು, ಬೆಳಿಗ್ಗೆ ಕೋಳಿ ಕೊಕ ಕೋ ಅಂತ.
ಏ ಕೋಳಿ ಕೊಕ್ಕೋ ಅಂತೇನೆ ಬೋ ಬೋ ಅಂತ ನಾಯಿ, ಅದೆಲ್ಲಿಟ್ಟಿ ಅದನ್ನ ಹೇಳಲ್ಲ.
ಅದ್ನೇ ಕಣ ಹೇಳ್ತಾ ಇರೋದು, ಬೆಳಿಗ್ಗೆ ಕೋಳಿ ಕೊಕ.
ನಿನ್ ಕೋಳಿ ಪುಕ್ಕವ ತರದ್ಬಿಟ್ಟು ತಂದೂರಿ ಮಾಡ್ಕೊಂಡ್ ತಿನ್ನೂರೇ, ಒಡ ಸಾಯ್ಸಕ್ ಮುಂಚೆ ಹೊಂಟೋಗ್ಬಿಡು, ಹೊಂಟೋಗ್ಬಿಡು.
ನೋಡಿ ಸಾ, ಹಿಂಗೆ ಪಟ್ಪಟೆ ಚಡ್ಡಿ ಹಾಕಂದು ಹಳ್ಳಿ ಅಂತಾರ ಬಂದ್ಬಿಟ್ರೆ ಇವ್ನು ಒಳ್ಳೇನು ಓದಿಲ್ಲ ಅವಿದ್ಯಾವಂತ ಅನ್ಕಂದು ಮೋಸ ಮಾಡಕ್ಕೆ ಟ್ರೈ ಮಾಡ್ತಾರೆ ಎಲ್ರೂ. ಎಲ್ಲಿ ಮೋಸ ಹೋಗೋರು ಇರ್ತಾರೋ ಅಲ್ಲಿ ಮೋಸ ಮಾಡೋರು ಇದ್ದೇ ಇರ್ತಾರೆ. ಅದಕ್ಕೆ ಎಲ್ರೂ ವಿದ್ಯಾವಂತರಾಗ್ಬೇಕು ಅಂತ ಈ ಮುಖಾಂತರ ಕೇಳ್ಕತ್ತೀನಿ ಸರ್. ನಮಸ್ಕಾರ.
ಎಲ್ಲಿಟ್ಟಿದೆಯೇ
ಆ ಚಡ್ಡಿ ಒಳಗದೆ.
ನೋಡಿದ್ರಾ? ಒಂದು ಹಳ್ಳಿ ಒಂದು ಮುಗ್ಧರಿಗೆ ಹೆಂಗೆ ಹೊರಗಡೆ ಹೋದ್ರೆ ಏನು ಗೊತ್ತಿಲ್ಲ ಅಂದ್ರೆ ಎಷ್ಟು ಮೋಸ ಮಾಡುವಂತ ಜನ ಜನಗಳಿರ್ತಾರೆ. ಸೊ ಆ ಜನಗಳ ಮಧ್ಯೆ ಅವ್ರಿಗೆ ಮೋಸ ಮಾಡುವಂತ ಇವನು ಇರ್ತಾನೆ. ಸೊ ಒಳ್ಳೆ ಕತೆ ನೋಡಿದ್ರ ಅನ್ಸುತ್ತೆ.
Gicchi Giligili ತಂಡದ ಎಲ್ಲ ಕಲಾವಿದರಿಗೆ ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ ಬರಲಿ ಅಂತ ಕೇಳ್ಕೊಳ್ತಾ ಇದ್ದೇವೆ. ಇನ್ನು ಕೆಲವೇ.